ಬೇಕೇ ಬೇಕು, ರೈಲು ಬೇಕು ಅಂತ ಹೇಳಿ ಕುತುಬುದ್ದೀನ್ ಖಾಜಿಯವರು ದಿನಾಂಕ ಹದಿನಾರರಿಂದ ಇವತ್ತಿನವರೆಗೆ ನಾಲ್ಕು ದಿನ ಆಯಿತು ಒಂದು ಸತ್ಯಾಗ್ರಹಕ್ಕೆ ಕೈ ಹಾಕಿದ್ರು. ಅದರ ಬೆಂಬಲವಾಗಿ ಸವದತ್ತಿ ಊರಿನ ಎಲ್ಲ ನಾಗರಿಕರು, ಹತ್ತು ಹಲವಾರು ಸಂಘಟನೆಗಳು ಅವರ ಬೆಂಬಲಕ್ಕೆ ನಿಂತಿ ನಿಂತಿವೆ. ಇವತ್ತು ಬೆಳಗಾವಿಯಲ್ಲಿ ನಡೆಯತಕ್ಕಂಥ ಏನು ಅಧಿವೇಶನ ಏನು ಮುಕ್ತಾಯ ಆಗಿದೆ, ಅದರ ಒಂದು ಅದರ ಒಂದು ಸದನದಲ್ಲಿ ಒಂದು ಆಸೆಯನ್ನು ಇಟ್ಕೊಂಡಿದ್ರು ಖಾಜಿಯವರು, ಏನಾದರೂ ಸವದತ್ತಿ ಎಲ್ಲಮ್ಮ ರೈಲ್ವೆಗೆ ಯಾವುದಾದ್ರೂ ಒಂದು ಪಾಸಿಟಿವ್ ಆಗಿ ಒಂದು ಅಭಿಪ್ರಾಯ ಬರ್ತದೆ ಅಂಥೇಳಿ. ಆದರೆ ಸರ್ಕಾರದಿಂದಾಗಲಿ ಯಾವುದೇ ಜನಪ್ರತಿನಿಧಿ ಪ್ರತಿನಿಧಿಗಳಿಂದ ಯಾವುದೇ ಒಂದು ಸಕಾರಾತ್ಮಕವಾದ ಒಂದು ಮಾಹಿತಿ ಖಾಜಿಯವರಿಗೆ ಬಂದಿಲ್ಲ. ಇವತ್ತಿಲ್ಲಿ ಸವದತ್ತಿ ಒಂದು ಗಾಂಧಿ ಚೌಕಿನಲ್ಲಿ ನಾ ಇದ್ದೇನೆ. ಕರ್ನಾಟಕ ರಾಜ್ಯದ ಒಂದು ಪ್ರಸಿದ್ಧ ಹೋರಾಟಗಾರರು, ರಾಜ್ಯಾಧ್ಯಕ್ಷರು ಖಾಜಿಯವರು ನನ್ನ ಜೊತೆ ಅದಾರ. ಇವತ್ತು ಇವತ್ತು ಸವದತ್ತಿ ಜನರು ಕೈ ಬಿಟ್ಟರು, ಸವದತ್ತಿ ಜನ ಕೈ ಬಿಟ್ಟರು, ನಾ ಇಲ್ಲಿಂದ ಎದ್ದು ಹೋಗುವುದಿಲ್ಲ. ನಾ ಸವದತ್ತಿ ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲನ್ನ ಸವದತ್ತಿ ಜನರಿಗೆ ಮಾಡಿ ಕೊಟ್ಟೆ ಹೋಗ್ತೇನೆ ಅನ್ನುವಂಥ ಒಂದು ಉದ್ದೇಶವನ್ನು ಹೊಂದಿ ಅವರು ಗಾಂಧಿ ಚೌಕಿನಲ್ಲಿ ಕೂತಿದ್ದಾರೆ. ಆದರೆ ಸರ್ಕಾರದಿಂದ ಯಾವುದೇ ಒಂದು ಸಕಾರಾತ್ಮಕವಾದಂಥ ಒಂದು ಮಾಹಿತಿ ಬಂದಿಲ್ಲ. ಅವರ ಫೈನಲ್ ಅಂದ್ರೆ ಅಂತಿಮವಾದಂಥ ಒಂದು ಅಭಿಪ್ರಾಯ, ನಿರ್ಧಾರ ಮತ್ತು ಸರ್ಕಾರಕ್ಕೆ ಯಾವ ರೀತಿ ಒಂದು ತಾಕೀತನ್ನ ಕೊಡ್ತಾರ ಅನ್ನುವ ಮಾತನ್ನ ನಾ ಇಲ್ಲಿ ಕೇಳ ಬಯಸ್ತೇನೆ. ಖಾಜಿ ಸರ್, ಇವತ್ತು ನಾಲ್ಕನೇ ದಿನ ತಾವು ಸವದತ್ತಿ ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲನ್ನ ತಂದೆ ತರ್ತೇನೆ ಅಂತ ಹೇಳಿ ಇಲ್ಲಿ ಕೂತಿದ್ದೀರಿ. ಅದಕ್ಕೆ ಸಂಘಟನೆ ಇರ್ಬೋದು, ಸವದತ್ತಿ ಜನರ ಒಟ್ಟಾರೆ ಅಭಿಪ್ರಾಯ ಇವತ್ತ ಸವದತ್ತಿ ಎಲ್ಲಮ್ಮ ರೈಲ್ವೆ ಬೇಕಂತ ಹೇಳಿ ಬಂದಿದ್ದು. ಅದಕ್ಕೆ ಸರ್ಕಾರಕ್ಕೆ ನೀವು ಏನ್ ತಾಕೀತ್ ಮಾಡ್ತೀರಿ?
ಈಗಾಗಲೇ ನಾನು ಬಾಗಲಕೋಟೆ ಜಿಲ್ಲೆಯ ಏಳು ಎಮ್ ಎಲ್ ಎ ಮತ್ತು ಎರಡು ಎಂ ಪಿಗಳಿಗೆ ಮತ್ತು ಸತೀಶ್ ಜಾರಕಿಹೊಳಿ ಅವರಿಗೆ, ಅಶೋಕ್ ಪಟ್ಟಣ ಅವ್ರಿಗೆ ಸ್ವತಃ ಖುದ್ದು ಭೇಟಿಯಾಗಿ ಈ ಅಧಿವೇಶನದೊಳಗೆ ಎಲ್ಲಮ್ಮ ರೈಲು ಮಾರ್ಗಕ್ಕೆ ಭೂಮಿ ಕೊಡುವ ಪ್ರಸ್ತಾವನೆ ಪಾಸ್ ಮಾಡಬೇಕು ಅಂತ ಹೇಳಿದ್ದೆ. ಅದರಂತೆ ಅವರ ಪ್ರತಿಕ್ರಿಯೆಯನ್ನು ಕೂಡ ವಿಡಿಯೋ ಅದಾವ ನನ್ನ ಹತ್ರ ತಗೊಂಡಿದ್ದೆ. ಅವ್ರು ಹೇಳಿದರು, ನಾವು ಭೂಮಿ ಕೊಡೋಕೆ ಈ ಅಧಿವೇಶನದೊಳಗೆ ವಿಷಯ ಎತ್ತೀವಿ ಅಂತ ಹೇಳಿ. ಆದರೆ ಯಾರೂ ಆ ವಿಷಯ ಎತ್ತಿಲ್ಲ. ಮತ್ತು ಈ ಅಧಿವೇಶನದೊಳಗೆ ಒಂದು ಒಳ್ಳೆಯ ಸುದ್ದಿ ಈ ಯೋಜನೆಗೆ, ಅಂದರೆ ಎಲ್ಲಮ್ಮ ಎಕ್ಸ್ಪ್ರೆಸ್ ರೈಲು ಮಾರ್ಗಕ್ಕೆ ಭೂಮಿ ಕೊಡ್ತೀವಿ ಅಂತ ಹೇಳಿ ಒಂದು ಸುದ್ದಿ ಬರುತ್ತಂತೇಳಿ ಒಂದು ಆಶಾಭಾವನೆಯಿಂದ ನಾವು ಈ ಅಧಿವೇಶನ ನಡೆದಾಗ ಧರಣಿ ಸತ್ಯಾಗ್ರಹವನ್ನು ಹಾಕ್ಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೆ ಈಗ ಅಧಿವೇಶನದೊಳಗೆ ಅದರ ಬಗ್ಗೆ ಯಾವುದೋ ಪ್ರಸ್ತಾವನೆ ಆಗಲಿ ಅಥವಾ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವ ವಿಷಯ ಆಗಲಿ ಬಂದಿಲ್ಲ. ಆ ನಿಟ್ಟಿನೊಳಗೆ ಅಧಿವೇಶನ ಮುಗಿದರೂ ನಮ್ಮ ಹೋರಾಟ ನಿಲ್ಲಲ್ಲ, ನಿರಂತರ ಹೋರಾಟ ನಡೀತೈತಿ. ಈಗಾದರೂ ಈ ಕಾಲ ಮಿಂಚಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟ ಅಶೋಕ್ ಪಟ್ಟಣ್ ಸಾಹೇಬರು ರಾಮದುರ್ಗ ಮತ್ತು ನಮ್ಮ ಸೌದತ್ತಿ ನಗರದ ಎಮ್ ಎಲ್ ಎಗಳಾದ ವೈದ್ಯ ಅವರು ಮನಸ್ಸು ಮಾಡಿದರೆ ಬಂದು ನನ್ನ ಜೋಡಿ ಮಾತಾಡಲಿ, ನಾವು ಏನು ಮಾಡಬೇಕು ಅನ್ನುವಂಥ ಸಲಹೆಯನ್ನು ಅವ್ರಿಗೆ ಹೇಳ್ತೀನಿ. ಅದರ ಪ್ರಕಾರ ಅವ್ರು ಮಾಡಿದರೆ ಈ ಬಜೆಟ್ ಒಳಗೆ ಅಂದ್ರೆ ಕೇಂದ್ರದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರೈಲ್ವೆ ಮುಂಗಡ ಪತ್ರದಲ್ಲಿ ಈ ಯೋಜನೆ ಸೇರ್ಪಡೆಗೊಳಿಸಾಕ ಸಾಧ್ಯ ಐತಿ. ಅವ್ರು ಮನಸ್ಸು ಮಾಡಬೇಕು. ಏನಪ್ಪ ಅಲ್ಲಿ ಹುಡುಗರು ಹೋರಾಟ ಮಾಡಾಕತ್ತಾರ, ಏನೋ ಜನ ಹೋರಾಟ ಮಾಡಾಕತ್ತಾರ ಅಂತೇಳಿ ನಿರ್ಲಕ್ಷ್ಯ ಮಾಡಿದರೆ ಮುಂದೆ ಬರುವಂಥ ಒಂದು ಅನಾಹುತಕ್ಕೆ ನೀವೇ ಕಾರಣ ಆಗ್ತೀರ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ. ನಮ್ಮ ಹೋರಾಟ ಇವತ್ತು ಮುಗಿಯಂಗಿಲ್ಲ. ಸ್ಪಷ್ಟವಾಗಿ ಭರವಸೆ ಸಿಗುವವರೆಗೂ ನಾ ಹೋರಾಟ ಮುಂದುವರಿಸ್ತೀನಿ. ನನ್ನ ಹೆಣ ಹೋದರೂ ಎಲ್ಲಮ್ಮನ ಪವಿತ್ರ ಸ್ಥಳದಿಂದ ನಾನು ಹೇಳಂಗಿಲ್ಲ. ನನಗೆ ಸ್ಪಷ್ಟ ಭರವಸೆ ಬೇಕು, ಸರ್ಕಾರದಿಂದ ಪತ್ರ ಕೊಡಬೇಕು ಸರ್ಕಾರ. ಇಲ್ಲಂದ್ರೆ ನಾನು ಇಲ್ಲಿಂದ ಎದ್ದು ಹೋಗಂಗಿಲ್ಲ. ಎಚ್ಚರ.
ಮುಂದಿನ ಹೋರಾಟ ಉಗ್ರವಾಗಿರ್ತದೆ.
ಆ ಜನರ ಮೇಲೆ ಬಿಟ್ಟಿದ್ದು. ನಾವು ಯಾವುದೋ ಆಸ್ತಿ ಪಾಸ್ತಿ ಕಾನೂನು ಮುರಿಯುವಂಥ ಹೋರಾಟ ಮಾಡಂಗಿಲ್ಲ. ಗಾಂಧಿ ಫೋಟೋ ಹಚ್ಕೊಂಡಿವು. ಗಾಂಧಿ ತತ್ವ ಸಿದ್ಧಾಂತದ ಮೇಲೆ ಅಂಬೇಡ್ಕರ್ ಅವರ ಕಾನೂನಿನ ಅಡಿಯಲ್ಲಿ ಶಾಂತಪೂರ್ವಕವಾಗಿ ಸರ್ಕಾರವನ್ನು ಬಿಸಿ ತಟ್ಟಿಸುವ ಕೆಲಸ ನಾವು ಮಾಡ್ತೀವಿ ವಿನ ಯಾವುದೇ ಕಾನೂನು ಮುರಿಯುವಂಥ ಹೋರಾಟ ಇರಂಗಿಲ್ಲ. ನಾವು ಶಾಂತಪೂರ್ವಕವಾಗಿ ಜನಾಂದೋಲನ ಮಾಡ್ತೀವಿ.